ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಃ ಕ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ದಿವ್ಯವಾದ ಭವ್ಯವಾದ ಸಿದ್ಧಾಂತಗಳ ದೊಡ್ಡದಾದಂತಹ ಸಾಗರ, ಅದರಲ್ಲಿ ಅನೇಕ ಮಣಿಗಳಿವೆ, ಪ್ರಮೇಯ ರತ್ನಗಳಿವೆ, ಮಣಿಗಳಿವೆ. ಅವುಗಳನ್ನು ಎಣಿಸುವುದು ಕಷ್ಟ, ಹುಡುಕುವುದು ಕಷ್ಟ. ಎತ್ತಿ ನೋಡಿ ಆನಂದಪಟ್ಟು ಅನುಭವಿಸುವುದು ಬಹಳೇ ಕಷ್ಟ. ಆದರೂ ಅನೇಕ ಮಹನೀಯರ, ಜ್ಞಾನಿಗಳ, ಶ್ರೀಮಟ್ಟೀಕಾಕೃತ್ಪಾದರೆ ಮೊದಲಾದ ಮಹಾಜ್ಞಾನಿಗಳ ಅನುಗ್ರಹದಿಂದ ಯಥಾಶಕ್ತಿಯಾಗಿ ನಾವು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಬಹುದು. ಆ ದಿಶೆಯಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಅನೇಕ ಪ್ರಮೇಯಗಳನ್ನು ಸಂಗ್ರಹ ಮಾಡಿ ತಿಳಿಸಿಕೊಟ್ಟಿದ್ದಾರೆ. ಸರ್ವಮೂಲಗಳಲ್ಲಿ ಬರುವಂತಹ ಅನೇಕ ಮಹತ್ವದ ಪ್ರಮೇಯಗಳನ್ನು ಪ್ರತಿನಿತ್ಯದಲ್ಲಿ ಬೆಳಗ್ಗೆ ಎದ್ದು ಚಿಂತನೆ ಮಾಡಿ, ದೇವರ ಮಹಿಮೆಯನ್ನು, ವಾಯುದೇವರ ಮಹಿಮೆಯನ್ನು ಚಿಂತನೆ ಮಾಡಿ, ನಿಮ್ಮ ಕರ್ತವ್ಯ ಕರ್ಮಗಳನ್ನು ಚೆನ್ನಾಗಿ ಸ್ಮರಿಸಿಕೊಂಡು ಪ್ರತಿಜ್ಞೆಯನ್ನು ಮಾಡಿ, ಶುಭ ಪ್ರತಿಜ್ಞೆಯನ್ನು ಮಾಡಿ ಎನ್ನುವ ದೃಷ್ಟಿಯಲ್ಲಿ ಆ ಗ್ರಂಥವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ದೇವರ ಉಪಾಸನೆಯನ್ನ ಮಾಡುವಂತಹ ಮುಖ್ಯ ಪ್ರಾಣದೇವರು, ಅಂತಹ ಮುಖ್ಯ ಪ್ರಾಣದೇವರಲ್ಲಿ ಅಂತರ್ಯಾಮಿಯಾದ ಭಗವಂತ, ಆ ಪರಮಾತ್ಮನ ಪ್ರೇರಣೆಯಂತೆ ಮುಖ್ಯ ಪ್ರಾಣದೇವರು ನಮಗೆ ಪ್ರೇರಣೆ ಮಾಡಿ ಸತ್ಕರ್ಮಗಳನ್ನು ಮಾಡಿಸ್ತಾರೆ. ಹೀಗೆ ಅಲ್ಲಿ ವಾಕ್ಯ ಸರಣಿ ಇರೋದು. ಭಗವಂತನ ಉಪಾಸನೆ ಮಾಡುವ ಮುಖ್ಯ ಪ್ರಾಣದೇವರು ಅವರಲ್ಲಿ ಅಂತರ್ಯಾಮಿಯಾದ ಪರಮಾತ್ಮನ ಪ್ರೇರಣೆಯಂತೆ ಮುಖ್ಯ ಪ್ರಾಣದೇವರು ನಮ್ಮಿಂದ ಶುಭ ಕಾರ್ಯಗಳನ್ನು ಮಾಡಿಸ್ತಾರೆ ಅಂತ. ಮೊದಲು ಪರಮಾತ್ಮ ಬರ್ತಾನೆ, ಅಂಥವನ ಉಪಾಸನೆ ಮಾಡುವ ವಾಯುದೇವರು ಅಂತ ಹೇಳಿ ಅವರ ಅಂತರ್ಯಾಮಿ ಪರಮಾತ್ಮ ಅಂತ ಮತ್ತೆ ಭಗವಂತನ ಬಗ್ಗೆ ವರ್ಣನೆ ಮಾಡ್ತಾರೆ. ಅವನಿಂದ ಪ್ರೇರಿತರಾದ ಮುಖ್ಯ ಪ್ರಾಣದೇವರು ಅಂತ ಹೇಳುವಾಗ ಮತ್ತೆ ಮುಖ್ಯ ಪ್ರಾಣದೇವರ ಬಗ್ಗೆ ವರ್ಣನೆ ಮಾಡ್ತಾರೆ. ಅಂತಹ ಮುಖ್ಯ ಪ್ರಾಣದೇವರಿಂದ ಪ್ರೇರಿತರಾಗಿ ನಾವೇನು ಮಾಡಬೇಕು ಅನ್ನುವುದನ್ನು ಕೊನೆಗೆ ಕರ್ತವ್ಯ ಕರ್ಮಗಳ ಬಗ್ಗೆ ಹೇಳ್ತಾರೆ. ತಾನೂ ಧರ್ಮವನ್ನು ಮಾಡಬೇಕು, ತನ್ನವರಿಂದಲೂ ಮಾಡಿಸಬೇಕಾದದ್ದು ಪ್ರತಿಯೊಬ್ಬನ ಕರ್ತವ್ಯ. ಇದನ್ನು ಬೆಳಗ್ಗೆ ಎದ್ದು ಮೊದಲು ಸಂಕಲ್ಪ ಮಾಡಿ, ನಾನು ಮಾತ್ರ ಧರ್ಮ ಮಾಡುವುದಲ್ಲ, ನಾನೂ ಮಾಡುತ್ತೇನೆ, ನನ್ನವರಿಂದಲೂ ಮಾಡಿಸ್ತೇನೆ ಅಂತ. ಮದಾಜ್ಞಾಕಾರಿಭಿ ವಿದ್ಯಾ ಸಂಬಂಧಿಭಿ ದೇಹ ಸಂಬಂಧಿಭಿಶ್ಚ ಅಶೇಷೈ ಸಜ್ಜನೈ ಕಾರಯಿಷ್ಯೆ ಅಂತ. ವಿದ್ಯಾ ಸಂಬಂಧಿಗಳು, ನನ್ನಲ್ಲಿ ಅಧ್ಯಯನ ಮಾಡುವ ಶಿಷ್ಯರು, ಅಥವಾ ದೇಹ ಸಂಬಂಧಿಗಳು, ಬಂಧು ಬಳಗದವರು, ಇಷ್ಟು ಮಾತ್ರ ಅಲ್ಲ, ಇಷ್ಟರು ಮಿತ್ರರು, ನಾನಾ ರೀತಿಯ ಸಂಬಂಧ ಇದ್ದವರು ಯಾರೆಲ್ಲ ಇದ್ದಾರೆ, ಯಾರು ನನ್ನ ಮಾತನ್ನ ಕೇಳ್ತಾರೆ ಒಂದೇ ಅರ್ಥ ಮಾತಿನಲ್ಲಿ, ಅಂತಹ ಪ್ರತಿಯೊಬ್ಬರಿಂದಲೂ ಧರ್ಮವನ್ನು ಮಾಡಿಸ್ತೇನೆ ಎಂಬುದಾಗಿ ಪ್ರತಿಜ್ಞೆಯನ್ನು ಮಾಡಬೇಕು ಅಂತ ರಾಘವೇಂದ್ರ ಸ್ವಾಮಿಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ತಿಳಿಸಿಕೊಡ್ತಾರೆ. ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ಶ್ರೀಮದಾಚಾರ್ಯರು ಉಪದೇಶ ಮಾಡಿದ ಉಪನಿಷತ್ತುಗಳಲ್ಲಿ ಬಂದಂತಹ ಪ್ರಧಾನವಾದ ಪ್ರಮೇಯವನ್ನು ಹೇಳ್ತಾರೆ. ಶ್ರೀಮದಾಚಾರ್ಯರು ಭಗವಂತನನ್ನು ಉಪಾಸನೆ ಮಾಡುವಾಗ ಹೇಗೆ ಉಪಾಸನೆ ಮಾಡ್ತಾರೆ ಅಂತ ಸರ್ವಶಬ್ದಗಳಿಂದ ವಾಚ್ಯ ಅಂತ ಉಪಾಸನೆ ಮಾಡ್ತಾರೆ. ಸಮಯ ಬಹಳ ಆಗಿದೆ, ಹೆಚ್ಚಿನ ವಿವರಣೆ ಮತ್ತೆ ಕ್ರಮವಾಗಿ ತಿಳಿಯೋಣ. ಪ್ರಣವದ ಉಪಾಸನೆಯನ್ನು ಶ್ರೀಮದಾಚಾರ್ಯರು ಮಾಡ್ತಾರಂತೆ. ಓಂಕಾರ, ಓಂ, ಈ ಪ್ರಣವದ ಉಪಾಸನೆಯನ್ನು ಶ್ರೀಮದಾಚಾರ್ಯರು ಮಾಡುತ್ತಾರೆ. ಯತಿಗಳು ವಿಶೇಷವಾಗಿ ಪ್ರಣವ ಜಪವನ್ನು ಮಾಡಬೇಕು. ಶ್ರೀಮದಾಚಾರ್ಯರು ನಿರಂತರವಾಗಿ ಪ್ರಣ ಪ್ರಣವ ಜಪವನ್ನು ಮಾಡುವವರು. ಅನಂತ ಮಾತ್ರಾಂತ ಉದಾಹರಂತೆಯಂ ತ್ರಿಮಾತ್ರ ಪೂರ್ವಂ ಪ್ರಣವೋಚ್ಚಯಂ ಬುಧಾಹ ಅಂತ ಮೂರು ಮಾತ್ರಗಳಿಂದ ಪ್ರಾರಂಭವಾದದ್ದು ಅನಂತ ಮಾತ್ರಾಂತವಾದ ಪ್ರಣವ ಇದೆ ಅಂತ ಹೇಳ್ತಾರೆ. ಅಂತಹ ಪ್ರಣವವನ್ನು ಉಪಾಸನೆ ಮಾಡುವ ಮುಖ್ಯಾಧಿಕಾರಿಗಳು ವಾಯುದೇವರು, ಬ್ರಹ್ಮದೇವರು. ಅಂತಹ ಭಾವಿ ಬ್ರಹ್ಮರಾದ ಸ್ವಯಂ ವಾಯುದೇವರ ಅವತಾರರಾದ ಶ್ರೀಮದಾಚಾರ್ಯರು ಆ ರೀತಿ ಪ್ರಣವದ ಉಪಾಸನೆಯನ್ನು ಮಾಡ್ತಾ ಇದ್ದರು.
ಏನದು ಹಾಗೆ ಪ್ರಣವದ ಉಪಾಸನೆ ಮಾಡೋದು ಅಂದ್ರೆ ಅಂದ್ರೆ ಅನಂತ ವೇದಗಳ ಅರ್ಥ ಎಲ್ಲ ಪ್ರಣವದಲ್ಲಿ ಅಡಗಿದೆ ಅಂತ ಚಿಂತನೆ ಮಾಡೋದು. ಇನ್ನೂ ಮೇಲೆ ಹೇಳೋದಾದ್ರೆ ಬರೀ ವೇದಗಳಲ್ಲ, ವಾಂಗ್ಮಯ, ಸಮಗ್ರವಾದ ವಾಂಗ್ಮಯ ಏನಿದೆ ಅಲ್ಲಿ ಪೌರುಷೇಯ ಅಪೌರುಷೇಯ ಗ್ರಂಥಗಳೆಲ್ಲವೂ ಬರ್ತದೆ. ಇತಿಹಾಸ, ಮಹಾಭಾರತ, ರಾಮಾಯಣಗಳು, ಎಲ್ಲ ಪುರಾಣಗಳು, ಪಂಚರಾತ್ರ, ಇತಿಹಾಸದೊಳಗೂ ವಿಶೇಷವಾಗಿ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ, ಈ ಕಡೆಗೆ ಸಮಗ್ರ ವೇದಗಳು, ಅನಂತ ವೇದಗಳು, ಸಂಹಿತೆಗಳು, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ತು, ಅದರೊಳಗೆ ಬರುವ ಉಪನಿಷತ್ ಭಾಗ ಎಲ್ಲವೂ ಕೂಡ ಭಗವಂತನ ಮಹಿಮೆಯನ್ನು ಕೊಂಡಾಡುತ್ತದೆ. ಇದೆಲ್ಲವನ್ನೂ ಓಂ ಎಂಬ ಒಂದು ಪ್ರಣವ ಹೇಳ್ತದೆ. ಏನು ನಮ್ಮ ಪರಂಪರೆಯಲ್ಲಿರುವಂತಹ ಶಬ್ದಗಳ ಮಹತ್ವ. ಇಷ್ಟು ಅಭಿಮಾನದಿಂದ ನೀವೆಲ್ಲ ಇಲ್ಲಿ ಬಂದು ಕುಳಿತಿದ್ದೀರಿ. ನಾವು ನಮ್ಮ ದೇವರು, ನಮ್ಮ ಪರಂಪರೆ, ನಮ್ಮ ಗುರುಗಳು, ನಮ್ಮ ಸಂಪ್ರದಾಯ ಅಂತ ಅಭಿಮಾನ ಏನು ನಿಮ್ಮೆಲ್ಲರಲ್ಲಿ ಜಾಗೃತವಾಗಿದೆ ದೇವರ ಬಗ್ಗೆ, ಗುರುಗಳ ಬಗ್ಗೆ, ಧರ್ಮದ ಬಗ್ಗೆ. ಅಂತಹ ಆ ಅಭಿಮಾನ ಇನ್ನೂ ಬೆಳೆಯಬೇಕು, ಸಾಕಷ್ಟು ದೃಢ ಆಗಬೇಕು. ಜೊತೆಗೆ ಯಾಕೆ ನಮ್ಮ ಹಿರಿಯರು ಈ ಪರಂಪರೆಯಲ್ಲಿ ನಡೆದುಕೊಂಡು ಬಂದರು ಅನ್ನುವುದನ್ನು ತಿಳಿದುಕೊಂಡು ಇನ್ನಷ್ಟು ಜ್ಞಾನಪೂರ್ವಕವಾಗಿ ವಿಶ್ವಾಸದಿಂದ ಅದನ್ನು ಅರ್ಥ ಮಾಡಿಕೊಳ್ಬೇಕು. ಸಂಧ್ಯಾವಂದನೆ ಮಾಡುವಾಗ, ಗಾಯತ್ರಿ ಜಪ ಮಾಡುವಾಗ ಪ್ರಣವಸ್ಯ ಪರಬ್ರಹ್ಮ ಋಷಿ ಹೇಳ್ತೀರಾ, ಆ ಪ್ರಣವದನ್ನು ಉಚ್ಚಾರಣೆ ಮಾಡ್ತೀರಾ. ಏನದು ಪ್ರಣವ? ಎಂಥ ಅದ್ಭುತವಾದ ಶಕ್ತಿ ಅದರಲ್ಲಿ ಅಡಗಿದೆ. ಶ್ರೀಮದಾಚಾರ್ಯರ ತಂತ್ರಸಾರ ಸಂಗ್ರಹದಲ್ಲಿ ಅದನ್ನು ತಿಳಿಸಿಕೊಡ್ತಾರೆ. ಬೇರೆ ಬೇರೆ ಉಪನಿಷತ್ ಭಾಷ್ಯಗಳಲ್ಲಿಯೂ ತೋರಿಸಿಕೊಟ್ಟಿದ್ದಾರೆ, ಭಗವದ್ಗೀತಾ ತಾತ್ಪರ್ಯದಲ್ಲಿಯೂ ತಿಳಿಸ್ತಾರೆ, ಅನೇಕ ಕಡೆಗೆ ಹೇಳ್ತಾರೆ. ಅಂತಹ ಇತಿ ಪ್ರಣವಕಲ್ಪದಲ್ಲಿ ಅಂತಹ ಪ್ರಣವದ ಗರ್ಭದೊಳಗೆ ಸಮಗ್ರ ವೇದಗಳು ಅಡಗಿವೆ. ಸಮಗ್ರವಾದ ಪೌರುಷೇಯವಾದ ಮಹಾಭಾರತಾದಿ ಸಕಲ ಸಚ್ಛಾಸ್ತ್ರಗಳ ಮರ್ಮ ಎಲ್ಲ ಅಡಗಿದೆ. ಇಷ್ಟೇ ಅಲ್ಲ, ಧ್ವನ್ಯಾತ್ಮಕವಾದ ಶಬ್ದಗಳು ಅಂತೇನಿವೆ, ಆ ಶಬ್ದಗಳಿಂದ ಭಗವಂತನ ಮಹಿಮೆಯನ್ನೇನು ನಾವು ತಿಳಿಯಬಹುದು, ಅದೆಲ್ಲವನ್ನೂ ಪ್ರಣವ ಹೇಳ್ತದೆ. ಒಂದರ್ಥದಲ್ಲಿ ಪ್ರಣವದಲ್ಲಿ ಇಲ್ಲದೇ ಇದ್ದದ್ದನ್ನು ಇನ್ನು ಯಾವ ಶಬ್ದಗಳಲ್ಲಿಯೂ ನಾವು ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿ ವರ್ಣಾತ್ಮಕ ಶಬ್ದಗಳು ಹಾಗೂ ಧ್ವನ್ಯಾತ್ಮಕ ಶಬ್ದಗಳಿಂದ ಏನೆಲ್ಲ ನಾವು ತಿಳಿಯಬಹುದೋ ಅದೆಲ್ಲವನ್ನೂ ಪ್ರಣವದಿಂದ ತಿಳಿಯಬಹುದು. ಇಷ್ಟು ಅನುಸಂಧಾನದಿಂದ ಪ್ರಣವದ ಜಪ ಮಾಡುತ್ತಾರೆ ಶ್ರೀಮದಾಚಾರ್ಯರು, ನಮ್ಮ ಗುರುಗಳಾದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು.
ಸಾವಿರ ಕನಿಷ್ಠ ಪಕ್ಷ ಜಪ ಮಾಡಬೇಕು. ಮೂರು ಸಾವಿರ ಪ್ರಣವ ಜಪ ಇದು ಮಧ್ಯಮ. ತ್ರಿಸಹಸ್ರಾತ್ ಪರೋಯಸ್ತು ಸ ಉತ್ತಮ ಜಪ ಸ್ಮೃತಃ. ಮೂರು ಸಾವಿರಕ್ಕಿಂತಲೂ ಹೆಚ್ಚು ಮಾಡಿದರೆ ಅದು ಉತ್ತಮ ಪಕ್ಷ ಅಂತ ಹೇಳ್ತಾರೆ ತಮ್ಮ ಶಿಷ್ಯರಿಗೆ ಶ್ರೀಮದಾಚಾರ್ಯರು. ಇನ್ನು ಅವರು ಎಷ್ಟು ಮಾಡ್ತಾ ಇದ್ದಾರೆ ಅಂತ ನಮಗೇನು ಊಹೆ ಮಾಡಲಿಕ್ಕೆ ಸಾಧ್ಯವ, ಹೆಚ್ಚು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಮಾನವರಿಗೆ ಶಿಷ್ಯರಿಗೆ ಹೇಳ್ತಾರೆ ಇಷ್ಟಾದರೂ ಮಾಡಿ ಅಂತ. ಅವರು ಜೀವೋತ್ತಮರು, ಮಹಾನುಭಾವರು. ಇದೇ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಮುಂದೆ ಬರ್ತದೆ, ಸಂಸಿದ್ಧ ಸಪ್ತ ಕೋಟಿ ಮಹಾಮಂತ್ರಾಣ, ಏಳು ಕೋಟಿ ಮಹಾಮಂತ್ರಗಳ ಜಪವನ್ನು ಮಾಡಿ ಸಿದ್ಧಿ ಮಾಡಿಕೊಂಡ ಮಹಾನುಭಾವರು ಶ್ರೀಮದಾಚಾರ್ಯರು. ಅಂತಹ ಶ್ರೀಮದಾಚಾರ್ಯರು ಪ್ರಣವ ಜಪವನ್ನು ಹೇಗೆ ಮಾಡ್ತಾ ಇರಬಹುದು ಅಂತ ವಿಚಾರ ಮಾಡಿ ಇಷ್ಟೆಲ್ಲ ಅನುಸಂಧಾನ ಪೂರ್ವಕವಾಗಿ ಮಾಡುತ್ತಾರೆ ಅನ್ನುವುದನ್ನು ರಾಘವೇಂದ್ರ ಸ್ವಾಮಿಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ನಮಗೆ ತಿಳಿಸ್ತಾರೆ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣಾಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಅಂತ ಅವಸರದಲ್ಲಿ ಅಂದು ಎದ್ದು ಹೋಗಬೇಡಿ. ಭಾರತೀಯ ರಮಣ ಯಾರು ಅಂತ ತಲೆಯಲ್ಲಿ ಬರಬೇಕು. ನಮಗೆ ಸಾವಿರ ಕೆಲಸ ಇದೆ, ಸಾವಿರ ಅಲ್ಲ, ನೀನು ಚೆನ್ನಾಗಿ ಭಾರತೀಯ ರಮಣರ ಮಹಿಮೆಯನ್ನು ತಿಳಿದು ಸ್ಮರಣೆ ಮಾಡಿ ಹೋದಿ ಅಂದ್ರೆ ನಿನ್ನ ಲಕ್ಷ ಕೆಲಸಗಳು ಯಶಸ್ವಿ ಆಗ್ತದೆ. ಸಾವಿರ ಕೆಲಸ ತಗೊಂಡು ಏನ್ ಮಾಡ್ತೀನಿ? ಅದಿಲ್ಲದೆ ನೀನು ಸುಮ್ಮನೆ ಏನೋ ನಿಮ್ಮ ಹೆಸರು ನಾ ತಗೊಂಡೇನು ನೋಡ್ರಿ ಅಂತ ಅನ್ನೋ ಹಾಗೆ, ಅವರಿಗೆ ಉಪಕಾರ ಮಾಡೀನಿ ಅನ್ನೋ ಹಾಗೆ ಅವರ ಹೆಸರು ತಗೊಂಡ್ರೆ ಅನುಗ್ರಹ ಮಾಡ್ತಾರೆ. ಅವರು ಪರಮ ದಯಾಳುಗಳು. ಅದು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಬಂದಿದೆ. ಪರಮದಯಾಲೋ ಕ್ಷಮಾ ಸಮುದ್ರ ಭಕ್ತವತ್ಸಲ ಭಕ್ತಾಪರಾಧ ಸಹಿಷ್ಣು. ಕ್ಷಮಾ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ನಾವು ಇನ್ನಷ್ಟು ಭಕ್ತಿಯಿಂದ ಮಾಡಿದರೆ ಏನು ಅನುಗ್ರಹ ಪಡೆಯಬಹುದು, ಅದರಿಂದ ವಂಚಿತರಾಗ್ತೇವೆ. ಅಲ್ಪ ಅನುಗ್ರಹವನ್ನು ಪಡೆಯುವುದಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ರಾಯರಂತಾರೆ, ಈ ರೀತಿ ನೀವು ವಾಯುದೇವರ ಚಿಂತನೆ ಮಾಡಿ. ವರ್ಣಾತ್ಮಕ ಧ್ವನ್ಯಾತ್ಮಕ ಶಬ್ದಗಳೆಲ್ಲವೂ ಭಗವಂತನ ಮಹಿಮೆಯನ್ನು ಕೊಂಡಾಡುತ್ತವೆ, ಅವೆಲ್ಲವೂ ಕೊನೆಗೆ ಪ್ರಣವದಲ್ಲಿ ಸೇರ್ತವೆ ಅಂತ. ಪ್ರಣವದಲ್ಲಿ ಸೇರುವ ಬಗೆ ಅದು ಶ್ರೀಮದಾಚಾರ್ಯರು ಮಾಡುವ ಉಪಾಸನದ ರೀತಿ, ಅದು ಅವರಿಗೆ ಗೋಚರವಾಗುವಂತಹದ್ದು ಬಹಳ ದೊಡ್ಡದು. ಮೊದಲು ಧ್ವನ್ಯಾತ್ಮಕ ಶಬ್ದಗಳು ದೇವರ ಮಹಿಮೆಯನ್ನು ಹೇಗೆ ಕೊಂಡಾಡುತ್ತವೆ ಅಂತ ಒಂದು ಸ್ವಲ್ಪ ಇವತ್ತು ತಿಳಿಯುವ ಪ್ರಯತ್ನ ಮಾಡೋಣ, ಶ್ರೀಮದಾಚಾರ್ಯರು ತೋರಿಸುವಂತಹ ರೀತಿಯಲ್ಲಿ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಐತರೇಯ ಉಪನಿಷತ್ತಿನ ಭಾಷ್ಯದಲ್ಲಿ ಹೇಳ್ತಾರೆ, ನೀವೆಲ್ಲ ಬೇರೆ ಬೇರೆ ಪ್ರಸಂಗಗಳಲ್ಲಿ ಅಲ್ಲಲ್ಲಿ ಸಮುದ್ರಕ್ಕೆ ಹೋಗಿರ್ತೀರಿ. ಈಗೆಲ್ಲ ಹೋಗೋದು ಬೇಕಾಗಿಲ್ಲ, ಕೂತಲ್ಲೇ ಮನೆಯಲ್ಲಿ ನೋಡ್ತೀರಿ, ಆಗಾಗ ಸಮುದ್ರಗಳನ್ನು ನೋಡ್ತಾ ಇರ್ತೀರಿ ಚಿತ್ರಗಳಲ್ಲಿ.
ಒಂದು ಕಾಲಕ್ಕೆ ಮನೆಯಲ್ಲಿ ಕೂತು ನೋಡ್ತಿದ್ರಿ, ಈಗಂತೂ ಕೈಯಾಗೆ ನೋಡ್ತೀರಿ. ಎಲ್ಲಾನೂ ಬರ್ತದೆ ಅದರೊಳಗೆ, ಸಮುದ್ರನೂ ಬರ್ತದೆ, ಪರ್ವತನೂ ಬರ್ತದೆ, ಎಲ್ಲಾನು ಬರ್ತದೆ. ಅಂದ ಮಾತ್ರಕ್ಕೆ ನೀವೇನು ಭಾಳ ದೊಡ್ಡವರಾಗಿ ಅಂತ ತಿಳ್ಕೊಬೇಡ, ನೀವು ಇದ್ದಂಗೆ ಇರ್ತೀರಿ. ಮತ್ತೆ ಕೈಯೊಳಗೆಲ್ಲ ಬರ್ತಿರ್ತದೆ, ನಾವು ಎಷ್ಟಿದ್ದೀವಿ ಅಷ್ಟೇ ಇರ್ತೀವಿ. ಆದರೆ ನಮ್ಮ ಅನುಸಂಧಾನ ಬೆಳೆಸಿಕೊಂಡ್ರೆ ನಾವು ದೊಡ್ಡವರಾಗುವುದಕ್ಕೆ ಸಾಧ್ಯ ಇದೆ. ಶ್ರೀಮದಾಚಾರ್ಯರಂತಾರೆ, ಹುಂಕಾರೇಣ ಸದೈವಾಬ್ಧಿ ಸರ್ವಾಭಿಭವ ಶಕ್ತಿತಾಂ.